ಗೋ ಬ್ಯಾಕ್ Shobha, ಗೋ ಬ್ಯಾಕ್ Shobha. ನಮ್ ಕಡೆ ಕೋಲೆ ಬಸವ ಅಂತ ಇದೆ. ಮದುವೆ ಆಯ್ತಿಯ ಕೋಲೆ ಬಸವ ಅಂದ್ರೆ ತಲೆ ಕುಣಿಸೋದು, ಮದುವೆ ಆಗಲ್ವ ಅಂತಂದ್ರೆ ಆಗಲ್ಲ ಅಂತ ಕುಣಿಸೋದು. ಎಂಪಿಗಳಿದಾವಲ್ಲ ಬಿಜೆಪಿಯವರು, ನರೇಂದ್ರ ಮೋದಿ ಅವ್ರ ಹತ್ರ ಮಾತಾಡಕ್ಕೇನೆ ಹೆದರ್ಕೋತಾರೆ, ಗಡಗಡ ಗಡಗಡ ಗಡಗಡ. ಅದಕ್ಕೆ ಇಲ್ಲಿಂದ ಓಡಿಸಿದಿರಿ. ಶೋಭಾ ಕರಂದ್ಲಾಜೆ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ರು, ಕೃಷಿ ಸಚಿವರು ಆಗಿದ್ರು. ಯಾವತ್ತಾರು ಕೂಡ ರೈತರ ಪರವಾಗಿ ಮಾತಾಡಿದಾರ? karnataka ಕ್ಕೆ ಅನ್ಯಾಯ ಆಯ್ತು ಅಂತೇಳಿ ಮಾತಾಡಿದಾರ? ಕನ್ನಡಿಗರಿಗೆ ಅನ್ಯಾಯ ಆಯ್ತು ಅಂತೇಳಿ ಮಾತಾಡಿದಾರ? ಅದಕ್ಕೆ ಇಲ್ಲಿಂದ ಓಡಿಸಿದಿರಿ. ಗೋ ಬ್ಯಾಕ್ Shobha, ಗೋ ಬ್ಯಾಕ್ Shobha. ಆ ಯಡಿಯೂರಪ್ಪ ಇಲ್ಲಿಂದ ಓಡಿಸಿದ್ರೆ ಅಲ್ಲಿ ಬೆಂಗಳೂರು ನಾರ್ತ್ ನಲ್ಲಿ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ ಈಗ ಅವ್ರಿಗೆ. ಅಲ್ಲೂ ಗೋ ಬ್ಯಾಕ್ ಶೋಭಾ, ಅಲ್ಲೂ ಗೋ ಬ್ಯಾಕ್ ಶೋಭಾ ಅಂತ ಹೇಳ್ತಾ ಇದ್ದಾರೆ. ಈ ಶೋಭಾ ಯಾವತ್ತಾರು ಕೂಡ ನರೇಂದ್ರ ಮೋದಿ ಅವರಿಗೆ karnataka ಕ್ಕೆ ಅನ್ಯಾಯ ಮಾಡಬೇಡಿ, ಅನ್ಯಾಯ ಆಗಿದೆ ಸರಿಪಡಿಸಿ ಅಂತ ಯಾವತ್ತಾರು ಹೇಳಿದ್ರ? ಮತ್ತೆ ನಿಮ್ ಪರವಾಗಿ, ಕನ್ನಡಿಗರ ಪರವಾಗಿ ಮಾತಾಡದೇ ಇದ್ದವರು ಲೋಕಸಭೆಗೆ ಹೋಗ್ಬೇಕಾ? ಈಗ ಇಷ್ಟೆಲ್ಲ ದೇಶಕ್ಕೆ ಅನಾಹುತಗಳನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ karnataka ದ ಪರವಾಗಿ ಮಾತನಾಡ್ತಕ್ಕಂಥ, ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಅವರು ಲೋಕಸಭೆಗೆ ಹೋಗ್ಬೇಕಲ್ವಾ? ಬಾಯಿ ಬಿಡದಿದ್ದವ್ರು ಹೋಗ್ಬೇಕಾ? ಯಾರೋ ಶ್ರೀನಿವಾಸ್ ಪೂಜಾರಿ ಅಂತ ಅನ್ನೋರು ನಿಲ್ಸಿದ್ದಾರೆ, ಕ್ಯಾಂಡಿಡೇಟ್ ಮಾಡಿದ್ದಾರೆ. ಶ್ರೀನಿವಾಸ ಪೂಜಾರಿ ಅಲ್ಲಿ ಅಪ್ಪರ್ ಹೌಸ್ನಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು, MLC, sitting MLC. ಅವರನ್ನ ನಿಲ್ಸಿದ್ದಾರೆ. ಅವ್ರನ್ನ ಗೆಲ್ಲಿಸ್ತೀರಾ? ಇವ್ರು ಹೆಂಗೆ ಅಂದ್ರೆ, ಆ ಬಿಜೆಪಿಯವರು ಏನ್ ಹೇಳ್ತಾರೆ ಕೇಂದ್ರದಲ್ಲಿ, ನಡ್ಡಾ ಏನ್ ಹೇಳ್ತಾರೆ, ಇವರು ಎಂತವ್ರು ಅಮಿತ್ ಶಾ ಏನ್ ಹೇಳ್ತಾರೆ, ನರೇಂದ್ರ ಮೋದಿ ಏನ್ ಹೇಳ್ತಾರೆ. ನಮ್ ಕಡೆ ಕೋಲೆ ಬಸವ ಅಂತ ಇದೆ. ಮದುವೆ ಆಯ್ತಿಯ ಕೋಲೆ ಬಸವ ಅಂದ್ರೆ ತಲೆ ಕುಣಿಸೋದು, ಮದುವೆ ಆಗಲ್ವ ಅಂತಂದ್ರೆ ಆಗಲ್ಲ ಅಂತ ಕುಣಿಸೋದು. ಈ ತರ ಈ ಎಂಪಿಗಳಿದಾವಲ್ಲ ಬಿಜೆಪಿಯವರು, ನರೇಂದ್ರ ಮೋದಿ ಅವ್ರ ಹತ್ರ ಮಾತಾಡಕ್ಕೇನೆ ಹೆದರ್ಕೋತಾರೆ, ಗಡಗಡ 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 ನಡು.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. 10 ಕೆಜಿ ಅಕ್ಕಿ ಬೇಕಾ ಬೇಡ? karnataka ರಾಜ್ಯದಿಂದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.